ಹೊಟ್ಟೆಗೆ ಸಿಗಾಕೊಂಡಿತಾ? ಬತ್ತೈತೆ.
ಈಗ ಬರ್ತಾವ್ರ.
ಇಲ್ಲೇ ಎಲ್ಲಿದ್ದೀರಿ ನೀವು? ಇಲ್ಲಿ ಬನ್ನಿ, ಅಲ್ಲಿ ನಮ್ಮೂರ್ತ ಅಲ್ಲಿ ಬೈಕ್ ನಿಂತಿದೆ ನೋಡಿ, ಜೋಳದ ಹೊಲ್ತವ.
ಅದಕ್ಕೆ ಹತ್ತಿಗೆ ಹತ್ತಿಗೆ ಹತ್ತಿಗೆ.
ಹ್ಞೂ.
ಅದತ್ತೆ ಅದತ್ತೆ.
ಹ್ಞೂ, ಅಲ್ಲಿ ರೋಡಲ್ಲಿ ಒಂದು ಬೈಕು ನಂದು ಸುಮಂತಂದು.
ಏಯ್ ಬಿಡು ನೀನು.
ಇದು ಹೇಗೆ ಹಿಡ್ಕೈತಾರೆ ಈಗ?
ಬಲೆ.
ಇಂಜೆಕ್ಷನ್ ಹೊಡಿಬೇಕು. ಇಂಜೆಕ್ಷನ್ ಹೊಡೆದು ಎತ್ಕೊಬಿಟ್ಟು ಹೋಗಿ ಬೋನಿಗೆ ಹಾಕೊಂಡು ತಗೊಬಿಡ್ಬೇಕು.
ಇಲ್ಲಿ ಯಾರು ಇಲ್ಲಿ ತುದಿಲ್ ಬಿಡ್ಬೇಡಿ ಕರ್ರ.
ಸುದ್ದಿ ಬಿಡಕ್ಲ ಕಣ. ಬಂಡೀಪುರ.
ಎಲ್ಲಿಗಾರು ಬಿಡಿ. ಇಲ್ಲಿ ತುದಿ.
ಬಂಡೀಪುರ.
ಈಗ ಬರ್ತಾವ್ರ.
ಇಲ್ಲೇ ಎಲ್ಲಿದ್ದೀರಿ ನೀವು? ಇಲ್ಲಿ ಬನ್ನಿ, ಅಲ್ಲಿ ನಮ್ಮೂರ್ತ ಅಲ್ಲಿ ಬೈಕ್ ನಿಂತಿದೆ ನೋಡಿ, ಜೋಳದ ಹೊಲ್ತವ.
ಅದಕ್ಕೆ ಹತ್ತಿಗೆ ಹತ್ತಿಗೆ ಹತ್ತಿಗೆ.
ಹ್ಞೂ.
ಅದತ್ತೆ ಅದತ್ತೆ.
ಹ್ಞೂ, ಅಲ್ಲಿ ರೋಡಲ್ಲಿ ಒಂದು ಬೈಕು ನಂದು ಸುಮಂತಂದು.
ಏಯ್ ಬಿಡು ನೀನು.
ಇದು ಹೇಗೆ ಹಿಡ್ಕೈತಾರೆ ಈಗ?
ಬಲೆ.
ಇಂಜೆಕ್ಷನ್ ಹೊಡಿಬೇಕು. ಇಂಜೆಕ್ಷನ್ ಹೊಡೆದು ಎತ್ಕೊಬಿಟ್ಟು ಹೋಗಿ ಬೋನಿಗೆ ಹಾಕೊಂಡು ತಗೊಬಿಡ್ಬೇಕು.
ಇಲ್ಲಿ ಯಾರು ಇಲ್ಲಿ ತುದಿಲ್ ಬಿಡ್ಬೇಡಿ ಕರ್ರ.
ಸುದ್ದಿ ಬಿಡಕ್ಲ ಕಣ. ಬಂಡೀಪುರ.
ಎಲ್ಲಿಗಾರು ಬಿಡಿ. ಇಲ್ಲಿ ತುದಿ.
ಬಂಡೀಪುರ.